ಸಂಕಲನಾತ್ಮಕ ಮೌಲ್ಯಮಾಪನ 2 SA-2 4ನೇ ತರಗತಿ ಪರಿಸರ ಅಧ್ಯಯನ, ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ರೋಮನ್ ಸಂಖ್ಯೆ 1, 1ರಿಂದ 12ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. ಪ್ರಶ್ನೆ ಸಂಖ್ಯೆ 1, ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಹರಿಸುವ ಮುಖ್ಯ ಅಂಗ. ಉತ್ತರ ಆಪ್ಷನ್ ಸಿ ಹೃದಯ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪಾದಚಾರಿಗಳು ರಸ್ತೆಯನ್ನು ದಾಟುವುದು. ಉತ್ತರ ಆಪ್ಷನ್ ಬಿ ಝೀಬ್ರಾ ಪಟ್ಟಿಯಲ್ಲಿ. ಪ್ರಶ್ನೆ ಸಂಖ್ಯೆ 3, ಇದು ಅತಿ ವೇಗವಾಗಿ ಮಾಹಿತಿ ಸಂಗ್ರಹಿಸುವ ಮತ್ತು ಕಳುಹಿಸುವ ಸಾಧನವಾಗಿದೆ. ಉತ್ತರ ಆಪ್ಷನ್ ಎ ಕಂಪ್ಯೂಟರ್. ನಾಲ್ಕನೇ ಪ್ರಶ್ನೆ, ಇದು ಉತ್ತಮ ಕುಟುಂಬದ ಲಕ್ಷಣವಲ್ಲ. ಉತ್ತರ ಆಪ್ಷನ್ ಸಿ ಹಿರಿಯರಿಗೆ ಅಗೌರವ. ಐದನೇ ಪ್ರಶ್ನೆ, ಕುಂಬಾರನ ಮಡಿಕೆ ಮಾಡಲು ಬಳಸುವ ಪ್ರಮುಖ ಸಾಧನ. ಉತ್ತರ ಆಪ್ಷನ್ ಎ ಚಕ್ರ. ಆರನೇ ಪ್ರಶ್ನೆ, ಇದು ಶಾಲೆಗಳಲ್ಲಿ ಆಚರಿಸುವ ಪ್ರಮುಖ ರಾಷ್ಟ್ರೀಯ ಹಬ್ಬವಾಗಿದೆ. ಉತ್ತರ ಆಪ್ಷನ್ ಬಿ ಸ್ವಾತಂತ್ರ್ಯ ದಿನಾಚರಣೆ. ಏಳನೇ ಪ್ರಶ್ನೆ, ಖೋಖೋ ಮೈದಾನವು ಈ ಆಕಾರವನ್ನು ಹೊಂದಿದೆ. ಉತ್ತರ ಆಪ್ಷನ್ ಎ ಆಯತ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಬೇಸಿಗೆ ಕಾಲದಲ್ಲಿ ಜನರು ಈ ಬಟ್ಟೆಯನ್ನು ಧರಿಸಲು ಹೆಚ್ಚು ಇಷ್ಟಪಡುತ್ತಾರೆ. ಉತ್ತರ ಆಪ್ಷನ್ ಬಿ ಹತ್ತಿ ಬಟ್ಟೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಪ್ರದೇಶವು ಸಮುದ್ರ ಮಟ್ಟದಿಂದ ಸ್ವಲ್ಪ ಎತ್ತರವಾಗಿದ್ದು ವಿಶಾಲವಾದ ಸಮತಟ್ಟಾದ ಪ್ರದೇಶವಾಗಿದೆ. ಉತ್ತರ ಆಪ್ಷನ್ ಎ ಪ್ರಸ್ಥಭೂಮಿ. 10ನೇ ಪ್ರಶ್ನೆ, ಇದು ಕರಾವಳಿ ಪ್ರದೇಶದ ಜನರ ಮುಖ್ಯ ಕಸುಬಾಗಿದೆ. ಉತ್ತರ ಆಪ್ಷನ್ ಬಿ ಮೀನುಗಾರಿಕೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳ ಸಂಖ್ಯೆ. ಉತ್ತರ ಆಪ್ಷನ್ ಸಿ 31. 12ನೇ ಪ್ರಶ್ನೆ, ಮಾನವನು ಹಿಂದೆ ಸೆಕೆಯಿಂದ ಮುಕ್ತಿ ಪಡೆಯಲು ಈ ಸಾಧನವನ್ನು ಬಳಸುತ್ತಿದ್ದನು. ಉತ್ತರ ಆಪ್ಷನ್ ಬಿ ಬೀಸಣಿಗೆ. ನೆಕ್ಸ್ಟ್ ರೋಮನ್ ಸಂಖ್ಯೆ 2, ಹೊಂದಿಸಿ ಬರೆಯಿರಿ. ಕರ್ನಾಟಕದ ಪ್ರಾಣಿ. ಉತ್ತರ ಆನೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಕರ್ನಾಟಕದ ಹೂವು. ಉತ್ತರ ಕಮಲ. ನೆಕ್ಸ್ಟ್ ಕರ್ನಾಟಕದ ವೃಕ್ಷ. ಉತ್ತರ ಶ್ರೀಗಂಧದ ಮರ. ನೆಕ್ಸ್ಟ್ 16ನೇದು, ಕರ್ನಾಟಕದ ಪಕ್ಷಿ. ಉತ್ತರ ನೀಲಕಂಠ.
ಕರ್ನಾಟಕದ ಪ್ರಾಣಿ ಆನೆ, ಕರ್ನಾಟಕದ ಹೂವು ಕಮಲ, ಕರ್ನಾಟಕದ ವೃಕ್ಷ ಶ್ರೀಗಂಧದ ಮರ, ಕರ್ನಾಟಕದ ಪಕ್ಷಿ ನೀಲಕಂಠ. ನೆಕ್ಸ್ಟ್ ರೋಮನ್ ಸಂಖ್ಯೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 17ನೇ ಪ್ರಶ್ನೆ, ದೇಹದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕುವ ಅಂಗ ಯಾವುದು? ಉತ್ತರ ಶ್ವಾಸಕೋಶ. ನೆಕ್ಸ್ಟ್ 18ನೇ ಪ್ರಶ್ನೆ, ಸಾರಿಗೆಗೆ ಬಳಸಲಾದ ಮೊಟ್ಟಮೊದಲ ಪ್ರಾಣಿ ಯಾವುದು? ಉತ್ತರ ನಾಯಿ. ನೆಕ್ಸ್ಟ್ 19ನೇ ಪ್ರಶ್ನೆ, ಅನುರಾಗ್ ಕುಟುಂಬದಲ್ಲಿ 10 ಜನ ಸದಸ್ಯರಿದ್ದಾರೆ. ಹಾಗಾದರೆ ಅನುರಾಗ್ನ ಕುಟುಂಬದ ವಿಧ ಯಾವುದು? ಉತ್ತರ ಅವಿಭಕ್ತ ಕುಟುಂಬ. ನೆಕ್ಸ್ಟ್ 20ನೇ ಪ್ರಶ್ನೆ, ಸಾರಿಗೆ ಸಂಸ್ಥೆಯವರು ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಪ್ರತಿ ವರ್ಷ ಯಾವ ತಿಂಗಳಿನಲ್ಲಿ ಆಚರಿಸುತ್ತಾರೆ? 20ನೇ ಪ್ರಶ್ನೆಗೆ ಉತ್ತರ ಜನವರಿ ತಿಂಗಳಿನಲ್ಲಿ ಆಚರಿಸುತ್ತಾರೆ. 21ನೇ ಪ್ರಶ್ನೆ, ರೋಮನ್ ಸಂಖ್ಯೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಿ. ಸಂಕೇತ ದೀಪಗಳಿಂದಾಗುವ ಅನುಕೂಲಗಳನ್ನು ಬರೆಯಿರಿ. ಉತ್ತರ ರಸ್ತೆ ಸುರಕ್ಷತೆ. ರಸ್ತೆ ಸಂಚಾರವನ್ನು ನಿಯಂತ್ರಿಸಿ ಅಪಘಾತಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತವೆ. ಸಮಯ ಮತ್ತು ಶಿಸ್ತಿನ ಪಾಲನೆ, ವಾಹನಗಳು ಸರಿಯಾಗಿ ಓಡಲು ಮತ್ತು ಜನರು ರಸ್ತೆ ದಾಟಲು ಅನುಕೂಲವಾಗುತ್ತದೆ. ನೆಕ್ಸ್ಟ್ 22ನೇ ಪ್ರಶ್ನೆ, ನಿನ್ನ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಡೆದರೆ ನೀನು ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸುವೆ, ಏಕೆ? 22ನೇ ಪ್ರಶ್ನೆಗೆ ಉತ್ತರ, ನನ್ನ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಡೆದರೆ ನಾನು ನಾಟಕ ಅಥವಾ ನೃತ್ಯ ನಾಟಕ ಅಥವಾ ಕಥಾವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸುವೆ. ಏಕೆಂದರೆ ನನಗೆ ನಟನೆಯ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸುವ ಕೌಶಲ್ಯ ಹೊಂದಿರುವೆ. ಕತೆಗಳನ್ನು ಆಕರ್ಷಕವಾಗಿ ಹೇಳಲು ಇಷ್ಟವಿದೆ. ಇದು ಪ್ರೇಕ್ಷಕರನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ನಾಟಕ ಮತ್ತು ಕಥಾವಾಚನ ಎರಡೂ ಸೃಜನಾತ್ಮಕತೆ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಲು ಉತ್ತಮ ಅವಕಾಶ ನೀಡುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಕುಟುಂಬದ ಸದಸ್ಯರು ಬೇರೆ ಕಡೆಗೆ ಹೋಗಿ ನೆಲೆಸಲು ಇರುವ ಕಾರಣಗಳನ್ನು ಪಟ್ಟಿ ಮಾಡು.
ಉತ್ತರ, ನಾನು ದೊಡ್ಡವನಾದ ಮೇಲೆ ಶಿಕ್ಷಕ ಆಗಬೇಕೆಂದು ಬಯಸುತ್ತೇನೆ. 23ನೇ ಪ್ರಶ್ನೆಗೆ ಉತ್ತರ ನೋಡೋದಾದರೆ, ಕುಟುಂಬದ ಸದಸ್ಯರು ವಿವಿಧ ವಯೋಮಾನದವರಾಗಿದ್ದು ಅವರಲ್ಲಿ ಹೊಂದಾಣಿಕೆ ಸಮಸ್ಯೆ ಇರುವ ಕಾರಣ ಕುಟುಂಬದ ಸದಸ್ಯರು ಬೇರೆ ಕಡೆ ಹೋಗಿ ನೆಲೆಸಲು ಕಾರಣವಾಗಿದೆ ಅಂತ ಹೇಳ್ಬೋದು. 24ನೇ ಪ್ರಶ್ನೆ, ನೀನು ದೊಡ್ಡವನಾದ ಮೇಲೆ ಏನಾಗಬೇಕೆಂದು ಬಯಸುವೆ, ಏಕೆ? ಪ್ರಶ್ನೆ, ನಾನು ದೊಡ್ಡವನಾದ ಮೇಲೆ ಶಿಕ್ಷಕ ಅಥವಾ ಬರಹಗಾರ ಅಥವಾ ವಿಜ್ಞಾನಿ ಆಗಬೇಕೆಂದು ಬಯಸುತ್ತೇನೆ. ಏಕೆಂದರೆ ನನಗೆ ಜ್ಞಾನ ಹಂಚಿಕೊಳ್ಳುವುದು ಮತ್ತು ಮಕ್ಕಳಿಗೆ ಕಲಿಸುವುದು ತುಂಬ ಇಷ್ಟ. ಶಿಕ್ಷಣವು ಸಮಾಜವನ್ನು ಉನ್ನತಿಗೇರಿಸುವ ಶಕ್ತಿ ಹೊಂದಿದೆ. ಹೊಸ ವಿಚಾರಗಳನ್ನು ಅಧ್ಯಯನ ಮಾಡುವ ಮತ್ತು ಹಂಚಿಕೊಳ್ಳುವ ಆಸಕ್ತಿ ನನಗೆ ಹೆಚ್ಚು. ಕಲಿಸುವುದರಿಂದ ನಾನು ಸ್ವತಃ ಹೆಚ್ಚು ಕಲಿಯಬಹುದು ಮತ್ತು ಪ್ರಭಾವಶಾಲಿ ವ್ಯಕ್ತಿಯಾಗಬಹುದು. ನೆಕ್ಸ್ಟ್, 25ನೇ ಪ್ರಶ್ನೆ, ಖೋ ಖೋ ಆಟದ ಎರಡು ನಿಯಮಗಳನ್ನು ಬರೆ. ಉತ್ತರ ನೋಡೋದಾದರೆ, ಖೋ ಖೋ ತಂಡ ಒಂದರಲ್ಲಿ ಒಟ್ಟು 12 ಜನ ಆಟಗಾರರು ಇರುತ್ತಾರೆ. ಖೋ ಖೋ ಆಟದ ಒಂದು ಸುತ್ತಿನ ಕಾಲಾವಧಿ 7 ನಿಮಿಷಗಳು ಆಗಿರುತ್ತದೆ. ನೆಕ್ಸ್ಟ್, 26ನೇ ಪ್ರಶ್ನೆ, ಬೆಟ್ಟಗಳು ಮತ್ತು ಪರ್ವತಗಳಿಗಿರುವ ಎರಡು ವ್ಯತ್ಯಾಸಗಳನ್ನು ಬರೆ. ಉತ್ತರ ನೋಡೋದಾದರೆ, ಪರ್ವತಗಳು ಬೆಟ್ಟಗಳಿಗಿಂತ ಎತ್ತರ ಮತ್ತು ಅಗಲದಲ್ಲಿ ದೊಡ್ಡವಾಗಿರುತ್ತದೆ. ಬೆಟ್ಟಗಳು ಸಾಮಾನ್ಯವಾಗಿ ಕಡಿಮೆ ಎತ್ತರದ ಮತ್ತು ಮೃದುವಾದ ಶಿಖರಗಳನ್ನು ಹೊಂದಿರುತ್ತವೆ. ಪರ್ವತಗಳು ಕಡಿದಾದ ಕಲ್ಲಿನ ಗಟ್ಟಿಯಾದ ಶಿಖರಗಳನ್ನು ಹೊಂದಿರುತ್ತವೆ. ಬೆಟ್ಟಗಳು ಸಾಮಾನ್ಯವಾಗಿ ಮೃದುವಾದ ಸೌಮ್ಯ ಆಕೃತಿಯನ್ನು ಹೊಂದಿರುತ್ತದೆ. ರೋಮನ್ ಸಂಖ್ಯೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ 5ರಿಂದ 6 ವಾಕ್ಯಗಳಲ್ಲಿ ಉತ್ತರಿಸಿ. ನೀರು ಮಲಿನವಾಗದಂತೆ ನೀನು ತೆಗೆದುಕೊಳ್ಳುವ ಕ್ರಮಗಳನ್ನು ಬರೆ. ಉತ್ತರವನ್ನು ನೋಡೋದಾದರೆ, ನೀರು ಮಲಿನವಾಗದಂತೆ ನಾನು ತೆಗೆದುಕೊಳ್ಳುವ 4 ಮುಖ್ಯ ಕ್ರಮಗಳು ಅಂತಂದರೆ, ನೀರಿನಲ್ಲಿ ಕಸ ಹಾಕದಂತೆ ನೋಡಿಕೊಳ್ಳುವುದು, ಪ್ಲಾಸ್ಟಿಕ್ ಆಗದ ಕಸವೆಲ್ಲವನ್ನು ಸರಿಯಾದ ಸ್ಥಳದಲ್ಲಿ ಸುಡಲು ಅಥವಾ ಪುನರ್ ಉಪಯೋಗಿಸಲು ಸಹಾಯ ಮಾಡುವುದು. ಎರಡನೇದು, ರಾಸಾಯನಿಕಗಳ ಬಳಕೆ ಕಡಿಮೆ ಮಾಡುವುದು, ಪೆಸ್ಟಿಸೈಡ್, ಡಿಟರ್ಜೆಂಟ್, ಕೆಮಿಕಲ್ಗಳನ್ನು ನೇರವಾಗಿ ನೀರಿನಲ್ಲಿ ಹಾಕದಂತೆ ಎಚ್ಚರಿಕೆ ವಹಿಸುವುದು. ಮೂರನೇದು, ನದಿ, ಸರೋವರ, ಕೆರೆಗಳ ಸ್ವಚ್ಛತೆ ಕಾಪಾಡುವುದು. ಸಾರ್ವಜನಿಕ ಜಾಗಗಳಲ್ಲಿ ನೀರಿನ ಬಳಸಿ ಅಸಂಬದ್ಧವಾಗಿ ಮಲಿನ ಮಾಡದಂತೆ ನೋಡಿಕೊಳ್ಳುವುದು. ನಾಲ್ಕನೇದು, ನೀರನ್ನು ಪುನಃ ಬಳಕೆ ಮಾಡುವುದು, ವಸ್ತು ತೊಳೆದ ನೀರನ್ನು ಗಿಡಗಳಿಗೆ ಹಾಕುವುದು, ನೀರು ವ್ಯರ್ಥ ಮಾಡದಂತೆ ಬಳಕೆ ಮಾಡುವುದು.
ಕೊನೆಯ ಪ್ರಶ್ನೆ 28ನೇದು, ನಿನ್ನ ಮನೆಯ ಕುಟುಂಬದ ವಂಶವೃಕ್ಷ ರಚಿಸು. ತಾವು ಕುಟುಂಬದ ಯಾದಿಯಾಗಿ, ಅಂದರೆ ತಮ್ಮ ಅಜ್ಜ ಅಜ್ಜಿಯಿಂದ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಈ ರೀತಿಯಲ್ಲಿ ಏನು ಮಾಡಬೇಕು ಅಂದರೆ ಕುಟುಂಬದ ಒಂದು ವಂಶವೃಕ್ಷವನ್ನು ರಚನೆ ಮಾಡಬೇಕಾಗಿರುತ್ತೆ. ಧನ್ಯವಾದಗಳು.